ಅದು ಡಿಸೆಂಬರ್ ಮಾಸದ ಮಧ್ಯದ ಸಮಯ. ಕೊಂಡಾಪುರ ಗ್ರಾಮ ಮಂಜಿನಲ್ಲಿ ಮುಳುಗಿ ಹೋಗಿತ್ತು. ಎರಡು ಮನೆಗಳು ಪಕ್ಕ ಪಕ್ಕನೇ ಇದ್ದವು. ಒಂದು ರಮೇಶ್ ಚಂದನ ಅವರ ಆಧುನಿಕ ಮನೆ. ಆ ಮನೆಗೆ ಸೆಂಟ್ರಲ್ ಹೀಟಿಂಗ್ ಸಿಸ್ಟಮ್ ಇತ್ತು. ಅದಕ್ಕೆ ಸರಿಯಾಗಿ ಎದುರಿನಲ್ಲಿ ವಂದನದ ಗುಡಿಸಲು ಮನೆ ಇತ್ತು. ವಂದನನ ಗಂಡ ತೀರ್ಕೊಂಡ್ಮೇಲೆ ಅವಳಿಗೆ ಆ ಮನೆನೇ ದಿಕ್ಕು. ಚಂದನ ಚಳಿ ಆಗ್ತಾ ಇದೆ ಅಂತ ಮನೆಯ ಹೊರಗಡೆ ಬಿದ್ದಿರುವ ಸಣ್ಣ ಸಣ್ಣ ಸೌದೆಯನ್ನು ಎರಕಿಕೊಂಡು ಅದರಲ್ಲಿ ಬೆಂಕಿ ಹಾಕೊಂಡ್ ಬಿಸಿ ಕಾಯ್ತಿದ್ಲು. ಆವಾಗ ಚಂದನ ಬಾಲ್ಕನಿಗೆ ಬಂದ್ಲು. ಅಕ್ಕ, ಏನು ಕಸ ಎಲ್ಲ ಎರಕ್ತಾ ಇದೀಯಾ? ಅದು ಕಸ ಅಲ್ಲ, ಅದು ಒಣಗಿರುವ ಸೌದೆ, ಬೆಂಕಿ ಹಾಕ್ಲಿಕ್ಕೆ. ಈ ರಾತ್ರಿಗೆ ನಾನು ಚಳಿಯಲ್ಲಿ ತಡ್ಕೋಬೇಕಲ್ವಾ, ಅದಕ್ಕೇನೆ ಬೆಂಕಿ ಹಾಕೊಂಡು ಬಿಸಿ ಕಾಯೋಣ ಅಂತ. ಏನು ಸೌದೆ ಹಸಿ ಅದರಲ್ಲಿ ಬಿಸಿ ಕಾಯದ? ಏನಕ್ಕ ಈ ಹೊಗೆಯಲ್ಲಿ ನನ್ ಮನೆ ನೋಡ್ದ? ಒಂದ್ ಸ್ವಿಚ್ ಹಾಕಿದ್ರೆ ಸಾಕು, ಮನೆಯೆಲ್ಲ ಹಾಗೇನೆ ಬೆಚ್ಚಗೆ ಬಿಸಿಯಾಗಿರುತ್ತೆ. ನಿನಗೆ ನಾನು ಎಷ್ಟು ಸಲ ಹೇಳಿದ್ದೀನಿ, ಆದ್ರೂ ನಿನ್ಗೆ ಅರ್ಥ ಆಗೋದಿಲ್ಲ. ಹಣ ಇದ್ರೆ ಯಾವ ಚಳಿಕಾಲ ಬೇಕಾದ್ರೆ ನಮ್ನ ನೋಡಿ ದೂರ ಹೋಗುತ್ತೆ. ಹಣ ಇದ್ರೆ ಸೌಕರ್ಯ ಬರುತ್ತೆ ತಂಗಿ, ಆದ್ರೆ ನೆಮ್ಮದಿ ಸಿಗಲ್ಲ ಅಲ್ವಾ? ನನಗೆ ಈ ಒಣಗಿದ ಸೌದೆನೇ ಸಾಕು. ನಿನಗೆ ಹೇಳಿ ಏನ್ ಪ್ರಯೋಜನ, ನಿನ್ನ ಹಣೆ ಬರಹ ಹಾಗೆ. ನನ್ ಗಂಡ ಇವಾಗ ಫಾರಿನಿಂದ ಒಂದು ಹೀಟರ್ ತಂದ್ರು, ಅದಕ್ಕೆ ಕರೆಂಟ್ ಇಲ್ಲದಿದ್ರೂ ಕೂಡ ಪರವಾಗಿಲ್ಲ, ಬ್ಯಾಟ್ರಿ ಹಾಕೊಂಡು ಯೂಸ್ ಮಾಡ್ಕೋಬಹುದು. ಚಂದನನ ಮಾತು ಕೇಳಿ ವಂದನ ತುಂಬಾನೇ ದುಃಖಪಟ್ಲು. ತಂಗಿಗೆ ದುರಂಕಾರ ಅಂತ ಅವಳಿಗೆ ಚೆನ್ನಾಗಿ ಗೊತ್ತು. ಮೌನವಾಗಿ ಸೌದೆಯನ್ನು ಎರಕಿಕೊಂಡು ಮನೆಯೊಳಗೆ ಹೋದ್ಲು. ಒಲೆಯನ್ನು ಕತ್ತಿಸಿ ಬಿಸಿ ಕಾಯ್ತಾ ಇದ್ಲು. ಸಂಜೆ ಆಗ್ತಾ ಆಗ್ತಾ ತುಂಬಾನೇ ಚಳಿ ಆಗ್ತಿತ್ತು. ಅವಳು ಚಳಿಗೆ ಒಲೆ ಮುಂದೆ ಕೂತ್ಕೊಂಡಿದ್ಲು. ಅಷ್ಟರಲ್ಲಿ ಟಕ್ ಟಕ್ ಅಂತ ಯಾರೋ ಡೋರನ್ನು ಬಡಿದ ರೀತಿ ಶಬ್ದ ಕೇಳಿಸಿತು. ಯಾರದು? ಹೀಗೆ ಅವಳು ಬಂದು ಬಾಗಿಲನ್ನು ತೆರೆದಾಗ ಒಬ್ರು ವಯಸ್ಸಾದ ಅಜ್ಜಿ ಇದ್ರು. ಅವರಿಗೆ ಸುಮಾರು ಎಂಬತ್ತೇಳು ವರ್ಷಗಳಾಗಿರ್ಬೋದು. ದವಡೆಗಳೆಲ್ಲ ಜೋಮಿಡ್ದಿತ್ತು. ಅಮ್ಮ, ನನಗೆ ಹೊರಗಡೆ ಚಳಿ ತಡ್ಕೊಳಕ್ಕಾಗ್ತಾ ಇಲ್ಲ, ಸ್ವಲ್ಪ ನಿನ್ ಮನೆಯಲ್ಲಿ ಜಾಗ ಕೊಡ್ತೀಯ ತಾಯಿ? ವಂದನನಿಗೆ ಆ ಅಜ್ಜಿಯನ್ನು ನೋಡಿ ತುಂಬಾನೇ ದುಃಖವಾಯಿತು. ಅಯ್ಯೋ ಅಜ್ಜಿ, ಮನೆಯೊಳಗೆ ಬನ್ನಿ ಹಾಗೆ ಅಂತ ಅಜ್ಜಿಯನ್ನು ಮನೆಯೊಳಗೆ ಕರ್ಕೊಂಡೋದ್ಲು. ಮನೆ ಎದುರಲ್ಲಿ ಒಂದ್ ದೊಡ್ಡ ಮನೆ ಇತ್ತಮ್ಮ. ಆ ಮನೆಗೆ ಹೋಗಿ ಬಾಗಿಲು ತಡ್ತೆ. ಭಿಕ್ಷೆಗಾರಿಗೆಲ್ಲ ಇಲ್ಲಿ ಜಾಗ ಕೊಡಲ್ಲ ಅಂತ ನನ್ನ ಕಳಿಸ್ಬಿಟ್ರು. ಅದಕ್ಕೇನೆ ನಿನ್ನ ಮನೆಗೆ ಬಂದು ಬಾಗಿಲು ತಟ್ದೆಮ್ಮ. ಅಯ್ಯೋ ಅಜ್ಜಿ, ಅವಳು ನನ್ ತಂಗಿನೇ, ಅವಳಿಗೆ ಅದೆಲ್ಲ ಗೊತ್ತಾಗೋದಿಲ್ಲ ಅಜ್ಜಿ. ಸರಿ ಬನ್ನಿ, ಬಂದು ಈ ಒಲೆ ಮುಂದೆ ಸ್ವಲ್ಪ ಕೂತ್ಕೊಳ್ಳಿ. ಅವಳಿಗೆ ಅಂತ ಇಟ್ಟಿದ್ದ ಕಂಬಳಿಯನ್ನು ತೆಗೆದು ಆ ಅಜ್ಜಿಗೆ ಕೊಟ್ಲು. ಹಾಗೇನೆ ಅವಳಿಗೆ ಅಂತ ಇಟ್ಟಿದ್ದ ರೊಟ್ಟಿಯನ್ನು ಅಜ್ಜಿಗೆ ಕೊಟ್ಲು. ಅಮ್ಮ, ನಿನಗೆ ಅಂತ ಏನೂ ಇಲ್ಲದಿದ್ರು ನಿನ್ನ ವಸ್ತುಗಳನ್ನ ತೆಗೆದು ನನಗೆ ಕೊಟ್ಟಿದೀಯ. ನಿನ್ನ ಮನ್ಸು ತುಂಬಾ ಒಳ್ಳೆ ಮನ್ಸಮ್ಮ, ನೀನ್ ಯಾವಾಗ್ಲೂ ತುಂಬಾ ಚೆನ್ನಾಗಿರ್ತೀಯ. ಅಜ್ಜಿ, ನನಗೆ ಹಸಿವಿನ ಕಷ್ಟ ಎಲ್ಲನೂ ಗೊತ್ತಾಗುತ್ತೆ. ಇವತ್ತಿಗೆ ಇಲ್ಲೇ ಉಳ್ಕೊಳ್ಳಿ, ನಾಳೆ ಬೆಳಿಗ್ಗೆ ಬಿಸಿಲು ಬಂದ್ಮೇಲೆ ಹೋಗ್ಬೋದು. ಸರಿ ಅಮ್ಮ, ಆದ್ರೆ ನನಗೊಂದು ಅಭ್ಯಾಸ ಇದೆ. ನಾನು ಎಲ್ಲೇ ಹೋದ್ರೂ ನನ್ನ ಹಳೆಯ ಪಾತ್ರೆನ ತಗೊಂಡೋಗ್ತೀನಿ. ಇದು ನನ್ನ ತಾತ ಮುತ್ತಾತನ ಕಾಲದ್ದು, ಇದ್ರಲ್ಲಿ ಯಾವಾಗ್ಲೂ ಬಿಸಿ ಹಾಗೇನೆ ಇರುತ್ತೆ.
ಯಾವಾಗ್ಲೂ ಬಿಸಿಯಾಗಿರುತ್ತಾ? ಹೌದಮ್ಮ, ಇದು ಸಾಧಾರಣವಾದ ಪಾತ್ರೆ ಅಲ್ಲ, ಇದು ಒಂದು ಅಕ್ಷಯ ಪಾತ್ರೆ. ಇದು ಉರಿಯಬೇಕು ಅಂದ್ರೆ ಬೆಂಕಿ ಬೇಡ, ನಿರ್ಮಲವಾದ ಮನಸ್ಸಿದ್ರೆ ಸಾಕು. ನಿನ್ನ ಮನಸ್ಸಲ್ಲಿ ಎಷ್ಟು ದಯೆ ಇದ್ರೂ ಇದು ಬೆಳಕನ್ನು ಬೆಚ್ಚತನವನ್ನು ಕೊಡುತ್ತೆ. ಈ ಮನೆ ಒಂದು ಮಾಯದ ಮನೆಯಾಗಿ ಬದಲಾಗುತ್ತೆ. ವಂದನ ನಗುತ್ತಾ ಸುಮ್ಮನೆ ಆದ್ಲು. ಅವ್ವ ಏನು ಸುಮ್ನೆ ಕತೆ ಹೇಳ್ತಿದ್ದಾರೆ ಅಂತ. ಆ ಪಾತ್ರೆಯನ್ನು ಕೆಳಗಿಟ್ಟು ಈ ಸಮಯಕ್ಕೆ ಈ ಮನೆ ಬೆಚ್ಚಗಿರ್ಬೇಕು ಅಂತ ಬೇಡಿಕೊಂಡ್ಲು. ತಕ್ಷಣ ಆ ಪಾತ್ರೆಯಿಂದ ಬಂದಂತಹ ಬೆಳಕು ನಿಧಾನವಾಗಿ ಮನೆಯೆಲ್ಲ ಹಬ್ಬಿತು. ಚಂದನ ಆ ಪಾತ್ರೆಯಿಂದ ಬರುವಂತಹ ಬೆಚ್ಚಗಿನ ದೀಪವನ್ನು ನೋಡಿ ಆಶ್ಚರ್ಯಪಟ್ಲು. ಇಲ್ ನೋಡಮ್ಮ, ಈ ಪಾತ್ರೆನ ನಿನ್ನ ಬಳಿಯೇ ಇಟ್ಕೋ, ಯಾರಿಗೂ ಕೊಡ್ಬೇಡ. ಇದು ಇರುವ ತನಕ ನಿನ್ ಮನೆಯಲ್ಲಿ ಚಳಿ ಇರಲ್ಲ. ಆದ್ರೆ ಒಂದು ಯೋಚನೆ ಇಟ್ಕೋ, ಸ್ವಾರ್ಥದಿಂದ ಕರೆದ್ರೆ ಇದು ಉರಿಯೋದಿಲ್ಲ. ಆ ಬೆಳಕಿನ ಬೆಚ್ಚತನದಲ್ಲಿ ವಂದನ ಆ ದಿನ ನೆಮ್ಮದಿಯಾಗಿ ನಿದ್ರೆ ಮಾಡಿದ್ಲು. ಮರುದಿನ ಬೆಳಿಗ್ಗೆ ವಂದನ ನಿದ್ರೆಯಿಂದ ಎದ್ದು ನೋಡುವಾಗ ಆ ಅಜ್ಜಿಯಲ್ಲಿ ಇರ್ಲಿಲ್ಲ. ಆದ್ರೆ ಆ ದೀಪ ಬರುವ ಪಾತ್ರೆ ಮಾತ್ರ ಅಲ್ಲೇ ಇತ್ತು. ವಂದನ ಅದನ್ನು ನೋಡಿ, ಇದು ಇನ್ನೂ ಬಿಸಿಯಾಗಿದೆ, ಅವ್ವ ಹೇಳಿದ್ದು ನಿಜಾನೇ. ಆ ಅಜ್ಜಿ ಯಾರು ಅಂತ ಗೊತ್ತಿಲ್ಲ, ನಾನ್ ಸ್ವಲ್ಪ ಸಹಾಯ ಮಾಡಿದ್ದಕ್ಕೆ ಇಷ್ಟು ಬೆಲೆ ಬಾಳುವ ವಸ್ತು ನನಗೆ ಕೊಟ್ಟೋಗಿದ್ದಾರೆ. ಅಜ್ಜಿಗೆ ಮನಸ್ಸಲ್ಲೇ ಧನ್ಯವಾದವನ್ನು ಹೇಳಿದ್ಲು ವಂದನ. ಅಂದಿನಿಂದ ವಂದನನ ಮನೆಯಲ್ಲಿ ಒಂದು ಆಶ್ಚರ್ಯವೇ ಕಾಡ್ತಾ ಇತ್ತು. ಹೊರಗಡೆ ಎಷ್ಟೇ ಚಳಿ ಅನ್ಸಿದ್ರೂ ವಂದನ ಮನೆಯಲ್ಲಿ ಮಾತ್ರ ಬಿಸಿಲಿನ ಕಾಲದ ಹಾಗೆ ಬೆಚ್ಚಗೆ ಇತ್ತು. ವಂದನ ಮನೆಯಿಂದ ಬರುವ ಆ ದೀಪದ ಬೆಳಕು ಅವಳ ಮನೆಯಿಡೀ ಚಿನ್ನದ ಹಾಗೆ ಹೊಳಿತಾ ಇತ್ತು. ಆ ದಿನ ರಾತ್ರಿ ಚಂದನ ತನ್ನ ಬಾಲ್ಕನಿಯಲ್ಲಿ ನಿಂತ್ಕೊಂಡಿದ್ಲು. ಅವಳಿಗೆ ವಂದನನ ಮನೆಯಿಂದ ಬರುವಂತಹ ಬೆಳಕು ಆಶ್ಚರ್ಯವನ್ನು ಹುಟ್ಟಿಸಿತು. ಏನ್ರಿ, ಇಲ್ಲಿ ಬನ್ನಿ. ಏನ್ ಚಂದನ? ಅಲ್ ನೋಡಿ, ಅಕ್ಕನ ಮನೆಯಿಂದ ಎಷ್ಟು ಚೆನ್ನಾಗಿ ಕಾಂತಿ ಬರ್ತಾ ಇದೆ ಅಂತ. ಆದ್ರೂ ನೋಡಿ, ಅಕ್ಕನ ಮನೆಯ ಕಿಟಕಿ ಕೂಡ ತೆರೆದೇ ಇದೆ. ಚಳಿಯಲ್ಲಿ ಕಿಟಕಿಯನ್ನು ತೆರೆದಿಟ್ಟಿದ್ದಾಳೆ. ನಿನ್ನೆ ಸ್ವಲ್ಪ ಹೊತ್ತು ಚಳಿಯಲ್ಲಿ ಕರೆಂಟು ಹೋದಾಗ ನಾವು ಹೀಟರ್ ಇಲ್ಲದೆ ಚಳಿಯಲ್ಲಿ ತುಂಬಾನೇ ಕಷ್ಟಪಡ್ತಾ ಇದ್ದೋ. ಆದ್ರೆ ನಿನ್ನ ಅಕ್ಕನ ಮನೆ ನೋಡು, ಕರೆಂಟು ಇಲ್ಲದಿದ್ರೂ ಅವರ ಮನೆಯ ದೀಪದ ಬೆಳಕು ಎಷ್ಟು ಕಾಂತಿಯುತವಾಗಿದೆ ಏನು ಅಂತ ನೋಡಿ ಬರೋಣ ಬಾ. ಆ ಬಡತನದ ಮನೆಗೆ ನನ್ ಬರದಿಲ್ಲ, ಬೇಕಂದ್ರೆ ನೀವೇ ಹೋಗಿ ನೋಡಿ. ನನಗೆ ಏನೋ ತುಂಬಾನೇ ಆಶ್ಚರ್ಯವಾಗಿದೆ. ನಿನ್ನ ಅಕ್ಕನಿಗೆ ಏನೋ ನಿಧಿ ಸಿಕ್ಕಿರ್ಬೋದು, ಇಲ್ಲಾಂದ್ರೆ ನಿನ್ನ ಅಕ್ಕನ ಮನೆ ಇಷ್ಟೊಂದು ಬೆಳಕು ಕಾಂತಿಯಿಂದ ತುಂಬಲು ಸಾಧ್ಯನಾ? ನಿಧಿ ಅಂತ ಹೇಳಿದ ತಕ್ಷಣ ಚಂದನ ಕಣ್ಣು ಪಿಟಪಿಟ ಅಂತ ಹೊಡ್ಕೊಳ್ತಾ ಇದ್ಲು. ತನ್ನ ಗಂಡನ ಜೊತೆ ಸೇರಿ ಅಕ್ಕನ ಮನೆಗೆ ಹೋದ್ಲು. ಚಂದನ ತನ್ನ ಮನೆಯಲ್ಲಿ ಆ ದೀಪದ ಮುಂದೆ ಕೂತಿದ್ಲು. ಚಂದನ ತನ್ನ ಗಂಡನ ಜೊತೆ ಹೋದ್ಲು. ಒಳಗೆ ಹೋದ ತಕ್ಷಣ ಅವರು ತುಂಬಾನೇ ಆಶ್ಚರ್ಯಪಟ್ರು. ವಂದನ ಮನೆಯಲ್ಲಿ ಅಷ್ಟೊಂದು ಬೆಳಕಿನ ಕಾಂತಿ ಇತ್ತು. ಅಕ್ಕ, ಏನೇ ಇದು? ನಿನ್ ಮನೆಯಲ್ಲಿ ಹೀಟರ್ ಇದೆಯಾ? ನಿನ್ ಮನೆ ಇಷ್ಟೊಂದು ಬೆಚ್ಚಗೆ ಇದೆ? ರಮೇಶ್ ಗೋಡೆಯನ್ನು ಮುಟ್ಟಿ ನೋಡಿ, ಈ ಗೋಡೆ ಕೂಡ ಇಷ್ಟೊಂದು ಬಿಸಿಯಾಗಿದೆ, ಇಷ್ಟೊಂದು ಬಿಸಿಯಾಗಿರಲು ಏನು ಕಾರಣ? ರಹಸ್ಯ ಏನೂ ಇಲ್ಲ, ಇದೆಲ್ಲ ಈ ದೀಪದ ಮಹಿಮೆ.
ಏನು, ಈ ಹಳೆಯ ಹಿತ್ತಳೆಯ ದೀಪದ ಮಹಿಮೆನ? ನಿಜ ಹೇಳಕ್ಕ, ಹೀಟರ್ನ ಎಲ್ಲಿ ಇಟ್ಟಿದೀಯಾ? ನಿಜ ಚಂದನ, ನಿನ್ನೆ ಈ ಮನೆಗೆ ರಾತ್ರಿ ಒಬ್ರು ಅಜ್ಜಿ ಬಂದ್ರು. ಅಜ್ಜಿ ನನಗೋಸ್ಕರ ನಿನ್ನೆ ರಾತ್ರಿ ಇದ್ನ ನನಗೇನೆ ಕೊಟ್ಟು ಹೋದ್ರು. ನಿರ್ಮಲವಾದ ಮನಸ್ಸಿನಿಂದ ಬೇಡಿಕೊಂಡ್ರೆ ಇದು ಬೆಚ್ಚತನವನ್ನು ಕೊಡುತ್ತೆ. ಏನು ವಂದನನವ್ರೇ, ಈ ರೀತಿ ಸೈನ್ಸ್ ಕಾಲದಲ್ಲಿ ಏನೋ ಹಳೆಯ ಕತೆ ಹೇಳ್ತಿದ್ದೀರಾ? ಏನಾದ್ರೂ ರೇಡಿಯಂ ಮೇಲೆ ಹೀಟಿಂಗ್ ಕಾಯಿಲ್ ಏನಾದ್ರೂ ಇರುತ್ತೆ? ಅಕ್ಕ, ಇದು ನಿಜವಾಗ್ಲೂ ಕೆಲಸ ಮಾಡುತ್ತಾ? ಹಾಗಾದ್ರೆ ಇದನ್ನ ನನಗ್ ಕೊಡ್ತೀಯಾ? ನನ್ ಮನೆಯಲ್ಲಿ ಆ ಕರೆಂಟ್ ಬಿಲ್ಲು ಕೂಡ ಜಾಸ್ತಿ ಆಗ್ತಾ ಇದೆ. ಆ ಹೀಟರ್ ಹಾಕಿದ್ರೆ ಸೌಂಡ್ ಬೇರೆ, ಇದು ಸೌಂಡೇ ಇಲ್ಲ. ನನಗ್ ಕೊಡ್ಬೋದಾ? ಇಲ್ಲ ಚಂದನ, ಆ ಅಜ್ಜಿ ಹೇಳಿದಾರೆ ಇದನ್ನ ಯಾರಿಗೂ ಕೊಡ್ಬಾರ್ದು, ನಾನೇ ಇಟ್ಕೋಬೇಕು ಅಂತ. ಅದು ಮಾತ್ರ ಅಲ್ಲ, ಸ್ವಾರ್ಥತನ ಇರೋ ಜಾಗದಲ್ಲಿ ಇದು ಕೆಲಸ ಮಾಡಲ್ಲ. ಏನಕ್ಕ, ನಿನ್ ತಂಗಿ ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವಾ? ನಾನ್ ತಾನೇ ಕೇಳ್ತಾ ಇರೋದು, ನನಗೇನೆ ಕೊಡ್ತಾ ಇಲ್ಲ ನೀನು. ಹಣ ಬೇಕಂದ್ರೆ ಎಷ್ಟು ಬೇಕಾದ್ರೆ ತಗೋ, ಹತ್ತು ಸಾವಿರ ಸಾಕಾ, ಇಪ್ಪತ್ತು ಸಾವಿರ ಬೇಕಾ? ಚಂದನ ಬೇಡ ಚಂದನ, ನಾನಿದ್ನ ಮಾರದಿಲ್ಲ. ಪ್ರಪಂಚದಲ್ಲಿ ಹಣಕ್ಕೆ ಮಿಗಿಲಾದದ್ದು ಏನೂ ಇಲ್ಲ. ನೀನ್ ಕೊಡದಿದ್ರೆ ಏನು, ನಾನೇ ತಗೋತೀನಿ. ಸರಿಯಾಗಿ ಅದೇ ಸಮಯಕ್ಕೆ ಹೊರಗಡೆ ವಾತಾವರಣ ಭಯಂಕರವಾಗಿತ್ತು. ಕಲ್ಪನೆ ಮಾಡಲು ಸಾಧ್ಯವಾಗದಷ್ಟು ಮಂಜು ಬೀಳ್ತಾ ಇತ್ತು. ಕರೆಂಟ್ ಕೂಡ ಹೋಯಿತು. ಊರೆಲ್ಲ ಕತ್ತಲಾಗಿತ್ತು. ಚಂದನ ರಮೇಶ್ ಆ ದೀಪದ ಪಾತ್ರೆಯನ್ನು ಎತ್ಕೊಂಡೋದ್ರು. ವಂದನ ಏನು ಮಾಡಲು ಸಾಧ್ಯವಾಗದೆ ನಿಂತು ನೋಡ್ತಾ ಇದ್ಲು. ಅದು ಅವರ ಮನೆಗೆ ತೆಗೆದುಕೊಂಡು ಬಂದು, ಹಬ್ಬ ನೋಡಿದ್ರಾ, ಇವಾಗ ನಮ್ಮನೆ ಕೂಡ ಸ್ವರ್ಗದ ರೀತಿ ಇದೆ. ಹಾ ಹೌದು, ಫ್ರೀಯಾಗಿ ಹೀಟಿಂಗ್, ಕರೆಂಟ್ ಬಿಲ್ಲು ಕೂಡ ಸೇಫ್. ಆದರೆ ಅವರ ಆಶೆಗಳು ನಿರಾಶೆಯಾಯಿತು. ಆ ದೀಪ ಚಂದನ ಮನೆಗೆ ಬಂದ ತಕ್ಷಣ ನಿಧಾನವಾಗಿ ಕೆಟ್ಟೋಯಿತು. ಕೇವಲ ಒಂದು ಹಳೆಯ ಹಿತ್ತಳೆ ಪಾತ್ರೆಯಾಗಿ ಬದಲಾಯಿತು. ಏನಿದು, ಬೆಳಕು ಬರ್ತಾ ಇಲ್ಲ, ಕೆಟ್ಟೋಯ್ತು. ಭವಿಷ್ಯ ಗಾಳಿ ಬಂತಲ್ವಾ, ಅದಕ್ಕೆ ಕೆಟ್ಟೋಗಿರ್ಬೋದು, ಮತ್ತೆ ಕತ್ತಿಸು. ಚಂದನ ಎಷ್ಟೇ ಬೆಂಕಿ ಕಡ್ಡಿಯನ್ನು ಕಸ್ಸಿದ್ರೂ ಕೂಡ ಆ ಬೆಳಕು ಕತ್ತಲೇ ಇಲ್ಲ. ಅದರ ಬದಲಾಗಿ ಅದರ ಒಳಗಿಂದ ತುಂಬಾನೇ ಹೊಗೆ ಬರ್ತಾ ಇತ್ತು. ಆ ಹೊಗೆಯಿಂದ ಚಂದನನಿಗೂ ಅವಳ ಗಂಡನಿಗೂ ಮನೆಯಲ್ಲೂ ಇರಲು ಸಾಧ್ಯವಾಗ್ತಾ ಇರ್ಲಿಲ್ಲ. ಅಯ್ಯೋ, ಚಳಿಗೆ ಸಾಯ್ತಾ ಇದ್ದೀವಿ. ಅದು ಮಾತ್ರ ಅಲ್ಲದೆ ಈ ಹೊಗೆಯಿಂದ ನಮಗೆ ಉಸಿರಾಡಕ್ಕೆ ಕೂಡ ಆಗ್ತಾ ಇಲ್ಲ. ನಮ್ಮಕ್ಕ ನನಗೆ ಮೋಸ ಮಾಡ್ಬಿಟ್ಲು, ಹಾಳಾಗಿರುವ ಡಬ್ಬಿನ ಕೊಟ್ಟಿದ್ದಾಳೆ. ಮೋಸ ಅಲ್ಲ ಚಂದನ, ನಿಮ್ಮಕ್ಕ ಹೇಳಿದ್ರಲ್ವಾ ಸ್ವಾರ್ಥ ಇರುವ ಜಾಗದಲ್ಲಿ ಇದು ಕೆಲಸ ಮಾಡೋದಿಲ್ಲ ಅಂತ. ನಾವು ನಿಮ್ಮ ಅಕ್ಕನ ಕೈಯಿಂದ ಇದನ್ನ ಕಿತ್ಕೊಂಡ್ಬಂದೋ, ಅದಕ್ಕೇನೆ ಇದು ಈ ರೀತಿ ಆಗ್ತಾ ಇದೆ ಅನ್ಸುತ್ತೆ. ಸಾಕು, ಸ್ವಲ್ಪ ಮಾತಾಡೋದ್ನ ನಿಲ್ಲಿಸ್ತೀರಾ? ನಮ್ಮ ಹೀಟರ್ ಕೂಡ ಕೆಲಸ ಮಾಡ್ತಾ ಇಲ್ಲ, ನಮಗೂ ಚಳಿ ಆಗ್ತಿದೆ. ನಿಮ್ಮ ಅಕ್ಕನ ಬಳಿಯೇ ಹೋಗೋದು ಉತ್ತಮ, ಬಾ ಹೋಗೋಣ. ಚಂದನ ರಮೇಶ್ ಕೆಟ್ಟು ಹೋದ ಆ ದೀಪವನ್ನು ತೆಗೆದುಕೊಂಡು ವಂದನ ಮನೆಗೆ ತೆಗೆದುಕೊಂಡು ಬಂದ್ರು. ವಂದನ ಒಂದು ಮೂಲೆಯಲ್ಲಿ ಕೂತಿದ್ಲು. ಅಕ್ಕ, ಅಕ್ಕ, ನನ್ನ ಕ್ಷಮಿಸಕ್ಕ.
ಚಂದನ, ಏನಾಯ್ತು? ಯಾಕೆ ಅಳ್ತಾ ಇದ್ದೀಯಾ? ನಾನು ತಪ್ಪು ಮಾಡ್ಬಿಟ್ಟೆ ಅಕ್ಕ. ನನ್ನ ಹಣದ ಆಸೆ, ನನ್ನ ದುರಂಕಾರ ನನ್ನ ಕತ್ತಲಿಗೆ ತಳ್ಳಿದೆ. ಈ ಶಕ್ತಿಯನ್ನು ನಾನು ನನ್ನ ಮನೆಗೆ ಎತ್ಕೊಂಡೋದೆ. ಆದ್ರೆ ಈ ಶಕ್ತಿ ನನ್ನ ಮನೆಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಈ ದೀಪ ಕೆಟ್ಟೋಯ್ತು. ಹೌದು ಅತ್ತಿಗೆ, ನಮ್ಮ ಬಳಿ ಕೋಟಿ ರೂಪಾಯಿ ಇದೆ. ಆದ್ರೆ ಚಳಿನ ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಇದು ಆ ಅಜ್ಜಿ ನಿಮಗೋಸ್ಕರ ಕೊಟ್ಟಂತಹ ದೀಪ. ಇದು ನಮ್ಮ ಮನೆಯಲ್ಲಿ ಕೆಲಸ ಮಾಡೋದಿಲ್ಲ. ಇದನ್ನ ನೀವೇ ಇಟ್ಕೊಳ್ಳಿ. ರಮೇಶ್ ಆ ದೀಪವನ್ನು ಮತ್ತೆ ಪುನಃ ವಂದನನ್ ಕೈಯಲ್ಲಿ ಕೊಟ್ಟ. ಆ ದೀಪವನ್ನು ಪ್ರೀತಿಯಿಂದ ಬೆಳಗಿಸಿದ್ಲು. ಆ ದೀಪದ ಮೇಲೆ ವಂದನ ಕೈ ಇಟ್ಟ ತಕ್ಷಣ ಅದ್ಭುತ ನಡೆಯಿತು. ವಂದನ ಆ ದೀಪವನ್ನು ಮುಟ್ಟಿದ ತಕ್ಷಣ ಅದರಿಂದ ಬೆಳಕು ಕಾಂತಿಯುತವಾಗಿ ಬಂತು. ಆ ಕಾಂತಿ ಮನೆಯೆಲ್ಲ ಹಬ್ಬಿ ಮನೆಯೆಲ್ಲ ಬೆಚ್ಚಗೆ ಇತ್ತು. ಆ ಅವ್ವ ಹೇಳಿದ್ದು ಕೂಡ ನಿಜಾನೇ. ಇದು ಕೇವಲ ವಸ್ತುವಲ್ಲ, ಮನಸ್ಸನ್ನು ಪ್ರತಿಬಿಂಬಿಸುವ ಕನ್ನಡಿ. ವಂದನ, ಇದನ್ನು ನಿರ್ಮಲವಾದ ಮನಸ್ಸಿನಿಂದ ಮುಟ್ಟಿದ ತಕ್ಷಣ ಇದು ಬೆಳಗುತ್ತೆ. ನೀನು ನಿರ್ಮಲವಾದ ಮನಸ್ಸಿನಿಂದ ಇದ್ದೀಯಲ್ವಾ, ಒಂದು ಸಲ ಇದನ್ನು ಮುಟ್ಟಿ ನೋಡು. ವಂದನ ಆ ದೀಪವನ್ನು ಮುಟ್ಟಿದ್ಲು. ಆದ್ರೆ ಈ ಸಲ ಆ ದೀಪ ಆರಿ ಹೋಗಲಿಲ್ಲ. ಅಕ್ಕ, ಈ ದೀಪ ಬೆಳಗ್ತಾ ಇದೆ, ಬೆಳಗ್ತಾ ಇದೆ ಅಕ್ಕ. ನೋಡ್ದ ಚಂದನ, ಇವಾಗ ನಿನ್ನ ಮನಸ್ಸು ನಿರ್ಮಲವಾಗಿರುವುದರಿಂದ ಈ ದೀಪ ಬೆಳಗ್ತಾ ಇದೆ. ಅಕ್ಕ, ಇಷ್ಟು ದಿನ ನೀನು ಬಡವಿ ಅಂತ ನಾನ್ ನಿನ್ನ ದೂರ ಮಾಡ್ದೆ. ಆದ್ರೆ ನಿಜವಾದ ಬಡವಿ ನಾನೇ. ನನ್ನ ಜೊತೆ ಹಣ ಇದೆ, ಆದ್ರೆ ನಿನ್ನ ರೀತಿ ಪ್ರೀತಿ ಇಲ್ಲ. ಇನ್ ಮುಂದೆ ಯಾವತ್ತೂ ನಿನಗೆ ದುಃಖ ಕೊಡಲ್ಲ. ಹೌದು ಅತ್ತಿಗೆ, ನಮಗೆ ಬುದ್ಧಿ ಬಂದಿದೆ, ನಮ್ಮನ್ನು ಕ್ಷಮಿಸಿ. ಆ ದಿನ ರಾತ್ರಿ ಹೊರಗಡೆ ತುಂಬಾನೇ ಮಂಜು ಬೀಳ್ತಾ ಇತ್ತು. ಆದ್ರೆ ವಂದನನ ಗುಡಿಸಲು ಮನೆಯಲ್ಲಿ ಮಾತ್ರ ಸ್ವರ್ಗದ ಹಾಗೆ ವಾತಾವರಣವಿತ್ತು. ಚಂದನ, ರಮೇಶ್, ವಂದನ ಮೂರು ಜನ ಆ ಮಾಯದ ದೀಪದ ಸುತ್ತ ಕೂತಿದ್ರು. ಆ ದೀಪದಿಂದ ಬರುವಂತಹ ಕಾಂತಿಯುತ ಬೆಳಕಿನಿಂದ ಆ ಮನೆ ಮಾಯದ ಮನೆಯಾಗಿ ಬದಲಾಯಿತು. ಮರುದಿನದಿಂದನೇ ಚಂದನ ಪೂರ್ತಿಯಾಗಿ ಬದಲಾದ್ಲು. ವಂದನ ಮನೆಯನ್ನು ಚೆನ್ನಾಗಿ ಮಾಡಿಸಿದ್ಲು. ಆದ್ರೆ ವಂದನ ಹಳೆಯ ದೀಪವನ್ನು ಮಾತ್ರ ವಂದನ ಒಂದು ಜ್ಞಾಪಕವಾಗಿ ಇಟ್ಕೊಂಡ್ಲು. ನನ್ನ ಹೆಸರು ಶ್ವೇತಾ. ನಮ್ದು ರಾಮಾಪುರ ಎನ್ನುವ ಸುಂದರವಾದ ಊರು. ನಮ್ಮ ಮನೆಯಲ್ಲಿ ನಾನು, ನನ್ನ ಅಕ್ಕ ರಮ್ಯಾ, ನಾವಿಬ್ರು ತುಂಬಾ ಸಂತೋಷವಾಗಿ ಬೆಳೆದೋ. ನನಗೆ ನನ್ನ ಅಕ್ಕ ಅಂದ್ರೆ ಪ್ರಾಣ. ನನ್ನ ಅಕ್ಕನಿಗೆ ಕೂಡ ನಾನು ಅಂದ್ರೆ ಪ್ರಾಣ. ನಮ್ಮಿಬ್ರಿಗೂ ಮದುವೆಯಾಯಿತು. ಅಕ್ಕ ರಮ್ಯಾ ರಮೇಶ್ ಎನ್ನುವ ನನ್ನ ಭಾವನನ್ನು ಮದುವೆಯಾದ್ರು. ಆದ್ರೆ ಕಾಲಕ್ರಮೇಣ ವ್ಯವಸಾಯದಲ್ಲಿ ನಷ್ಟವಾಗಿ ಅವರು ತುಂಬಾ ಬಡತನಕ್ಕೆ ಜಾರಿ ಹೋದ್ರು. ಇನ್ನು ನಾನು ಸುರೇಶ್ ಎನ್ನುವವರನ್ನು ಪ್ರೀತಿಸಿ ಮದುವೆಯಾದೆ. ನನ್ನ ಗಂಡನಿಗೆ ಸಾಫ್ಟ್ವೇರಲ್ಲಿ ಉದ್ಯೋಗ. ಅದರಿಂದ ನಮಗೆ ಹಣಕ್ಕೆ ಯಾವ ತೊಂದರೆನೂ ಇರಲಿಲ್ಲ. ಶ್ವೇತಾ, ಯಾಕೆ ನೀನು ತುಂಬಾ ಡೆಲ್ಲಾಗಿದ್ದೀಯಾ? ನಾವು ಯಾವುದಾದ್ರೂ ಪಾರ್ಟಿಗೆ ಹೋಗೋಣ? ಬೇಡ ರೀ, ನಂಗಿಷ್ಟ ಇಲ್ಲ.
ಯಾಕೆ ತುಂಬಾ ಡೆಲ್ಲಾಗಿದ್ದೀಯಾ? ಮತ್ತೆ ನಿನ್ನ ಅಕ್ಕನ ಬಗ್ಗೆನೇ ಆಲೋಚನೆನಾ? ಸುರೇಶ್, ನಾನು ನಿನ್ನೆ ದಾರಿಯಲ್ಲಿ ನಮ್ಮ ಅಕ್ಕನ ನೋಡ್ದೆ. ಅವಳನ್ನ ನೋಡಿ ನನಗೆ ತುಂಬಾನೇ ಬೇಜಾರಾಗೋಯ್ತು. ಹರಕಲು ಸೀರೆ ಹಾಕೊಂಡು ಹೋಗ್ತಾ ಇದ್ಲು. ನಾವು ಇಷ್ಟು ಚೆನ್ನಾಗಿ ಜೀವನ ಮಾಡ್ತಾ ಇದ್ದೀವಿ, ಆದ್ರೆ ಅವಳು ನನ್ನ ಸ್ವಂತ ಅಕ್ಕ. ಅವಳು ಅಷ್ಟೊಂದು ಕಷ್ಟಪಡ್ತಾ ಇದ್ರೆ ನನಗೆ ತುಂಬಾನೇ ದುಃಖ ಆಯ್ತು. ಶ್ವೇತಾ, ನಾನ್ ನಿನ್ಗೆ ಎಷ್ಟೋ ಸಲ ಹೇಳಿದೀನಿ, ನಿನ್ನ ಭಾವನಿಗೆ ಏನಾದ್ರೂ ಬಿಸ್ನೆಸ್ನ ಮಾಡ್ಕೊಡ್ತೀನಿ ಅಂತ. ಆದ್ರೆ ಅವರ ಆತ್ಮಗೌರವ ಅದಕ್ಕೆ ಒಪ್ತಾ ಇಲ್ಲ. ಅದಕ್ಕೆ ನಾವ್ ಏನ್ ಮಾಡಕ್ಕಾಗುತ್ತೆ ನೀನೇ ಹೇಳ್ ನೋಡೋಣ. ರೀ, ಅವರಿಗೆ ಹಣದ ಸಹಾಯ ಏನೂ ಮಾಡೋದ್ ಬೇಡ. ಕನಿಷ್ಠ ನಮ್ಮ ಅಕ್ಕನ ಒಂದು ಎರಡು ದಿನ ನಮ್ಮ ಮನೆಗೆ ಕರೆದು ಇಲ್ಲೇ ಇರಿಸಿ ಚೆನ್ನಾಗಿ ಉಪಚರಿಸಿ ಕಳ್ಸೋಣ. ನಾಳೆ ಹೇಗೋ ನಮ್ಮ ಮನೇಲಿ ಪಾರ್ಟಿ ಇದೆ, ಸಂಬಂಧಿಕರೆಲ್ಲ ಬರ್ತಾ ಇದ್ದಾರೆ, ಅಕ್ಕನನ್ನು ಕರೆಯೋಣ. ಆ ನನಗೇನ್ ತೊಂದ್ರೆ ಇಲ್ಲ, ನಿನ್ನ ಅಕ್ಕನ ಆರಾಮವಾಗಿ ಮನೆ ಕರ್ಕೊಂಬಾ, ಚೆನ್ನಾಗಿ ನೋಡ್ಕೋ. ನಾನು ನನ್ನ ಅಕ್ಕನ ಮನೆಗೆ ಹೋಗಿ ಅಕ್ಕನ ಭಾವನ ಕರ್ದೆ. ಆದ್ರೆ ಭಾವ ಏನೋ ಕೆಲ್ಸ ಇದೆ ಅಂತ ಹೇಳಿದ್ರು. ಅಕ್ಕ ಮಾತ್ರ ನನ್ ಕರ್ದಾಗ ನನ್ ಜೊತೆನೇ ಮನೆಗೆ ಬಂದ್ಲು. ಅವಳು ನನ್ ಮನೆಗೆ ಬಂದ್ಮೇಲೆ ತುಂಬಾನೇ ಸಂತೋಷಪಟ್ಲು. ನನ್ನ ಅಕ್ಕ ನನ್ ಕರ್ದೆ ಅಂತ ನನ್ ಮನೆಗೆ ಬಂದ್ಲು. ಸ್ವಲ್ಪ ಹಳೆ ಸೀರೆನ ಉಟ್ಕೊಂಬಂದ್ಲು. ಅದೇ ಸೀರೆ ಅವಳ ಜೊತೆ ಸ್ವಲ್ಪ ಚೆನ್ನಾಗಿರೋದು. ಆದ್ರೆ ಬಂದಂತಹ ಸಂಬಂಧಿಕರೆಲ್ಲ ರೇಷ್ಮೆ ಸೀರೆ, ಚಿನ್ನವನ್ನೆಲ್ಲ ಹಾಕಿಕೊಂಡು ಮೆರುಗ್ತಾ ಇದ್ರು. ಆದ್ರೆ ನನ್ನ ಅಕ್ಕ ಒಂದ್ ಕಡೆ ಮೂಲೆಯಲ್ಲಿ ಸೋಫಾದಲ್ಲಿ ಕೂತ್ಕೊಂಡಿದ್ಲು. ಏನೇ ಸುಲೋಚನಾ, ಸುರೇಶ್ ಅವರ ಮನೆಯಲ್ಲಿ ಗ್ರ್ಯಾಂಡ್ ಆಗಿ ಏನೋ ಫಂಕ್ಷನ್ ಇದೆ ಅಂತ ಕರೆದ್ರು ಅಂತ ಬಂದೋ, ಆದ್ರೆ ಆ ಸೋಫಾದಲ್ಲಿ ಕೂತಿರೋದು ಯಾರು? ಕೆಲ್ಸದವಳಾ? ಏ ಇಲ್ಲ ಕಣೆ, ಅದು ಶ್ವೇತನ ಅಕ್ಕ ರಮ್ಯಾ ಅಂತೆ. ಅಯ್ಯೋ ದೇವ್ರೇ, ಅಕ್ಕ ತಂಗಿಯರ ನಡುವೆ ಇಷ್ಟೊಂದು ಅಂತರ ಇದೆಯಾ? ಅವಳು ಸೀರೆ ನೋಡ್ದ ಎಷ್ಟೊಂದು ಹಳೇದಾದ ಸೀರೆ ಉಟ್ಕೊಂಬಂದಿದ್ದಾಳೆ ಅಂತ. ಕನಿಷ್ಠ ನನ್ ಮನೆಯಲ್ಲಿ ಕೆಲ್ಸದವಳು ಕೂಡ ಇವಳಕ್ಕಿಂತ ಚೆನ್ನಾಗಿ ಸೀರೆ ಉಟ್ಕೋತಾಳೆ. ತಂಗಿ ನೋಡ್ದ ಮಹಾಲಕ್ಷ್ಮಿ ರೀತಿ ಇದ್ದಾಳೆ, ಆದ್ರೆ ಅಕ್ಕ ನೋಡು. ಪಾಪ ಸುರೇಶ್ ಅವರು ರಮ್ಯನವರು ಇಂಥವ್ರನ್ನ ಫಂಕ್ಷನಿಗೆ ಕರೆದಿದ್ದಾರೆ. ಅವರ ಗೌರವನ ಕಾಪಾಡ್ಲಿಕ್ಕಾದ್ರೂ ಅವಳ ಅಕ್ಕ ಶ್ವೇತಾ ಯಾರ್ ಜೊತೆ ಆದ್ರೂ ಒಂದು ಸೀರೆನ ಸಾಲ ತಗೊಂಬೋದಾಗಿತ್ತಲ್ಲ. ಈ ರೀತಿ ಸೀರೆ ಉಟ್ಕೊಂಬಂದ್ರೆ ಬರೋರಿಗಾದ್ರೂ ಅವಳ ಪಕ್ಕ ಕೂರ್ಲಿಕ್ಕೆ ನಾಚಿಕೆ ಆಗದ್ ಬೇಡ್ವಾ? ಇವ್ರಿಗಾದ್ರೂ ಬುದ್ಧಿ ಬೇಡ್ವಾ? ಮಾತು ಕೇಳಿದ ಶ್ವೇತಾ ತುಂಬಾನೇ ದುಃಖ ಪಡ್ತಾ ಇದ್ಲು. ಆ ನಂತರ ಆ ಮಾತನ್ನು ಕೇಳಿದಂತಹ ರಮ್ಯಾ ಕೋಪದಿಂದ ಅಲ್ಲಿಗೆ ಬಂದ್ಲು. ಅತ್ತೆ, ಹಾಗೆ ಮಾತಾಡ್ಬೇಡಿ, ಮನುಷ್ಯರ ಗುಣ ಅವರ ಮನಸ್ಸಲ್ಲೇ ಕಾಣೋದು. ನನ್ನ ಅಕ್ಕನ್ ಬಗ್ಗೆ ಈ ರೀತಿ ಮಾತಾಡೋದು ನನಗೆ ತುಂಬಾನೇ ಬೇಜಾರಾಗ್ತಿದೆ. ಅಯ್ಯೋ, ಅಕ್ಕನ್ ಬಗ್ಗೆ ಏನೋ ಒಂದ್ ಮಾತು ಹೇಳಿದಿಕ್ಕೆ ತಂಗಿಗೆ ತುಂಬಾನೇ ಕೋಪ ಬಂದ್ಬಿಡ್ತು ಅನ್ಕೋತೀನಿ. ಇಲ್ ನೋಡಮ್ಮ, ನಾಳೆ ನಿನ್ ಗಂಡನ ಫ್ರೆಂಡ್ಸ್ ಯಾರಾದ್ರೂ ಹೀಗೆ ಬಂದಾಗ ನಿನ್ನ ಅಕ್ಕನ ನೋಡಿದ್ರೆ ನಿಮಗೆ ತಾನೇ ಅವಮಾನ. ಶ್ವೇತಾ, ನಾನಿನ್ನೂ ಹೊರಡ್ತೀನಿ. ಅಕ್ಕ ನಿಲ್ಲಕ್ಕ, ಊಟ ಮಾಡ್ಕೊಂಡೋಗು. ಇವರೆಲ್ಲ ಹೀಗೆ ಮಾತಾಡ್ತಾ ಇದ್ದಾರೆ ಅಂತ ನೀನ್ ಹಾಗೆ ಹೋಗೋದಾ? ಇಲ್ಲ ಶ್ವೇತಾ, ನಾನು ಇಲ್ಲೇ ಇದ್ರೆ ನನ್ನ ಆತ್ಮಗೌರವನ ನಾನೇ ಕೊಂದು ಬಿಡ್ತೀನಿ. ಒಬ್ಬ ಮನುಷ್ಯನಿಗೆ ಆತ್ಮಗೌರವ ತುಂಬಾನೇ ಮುಖ್ಯ. ನಾನು ಇಲ್ಲೇ ಇದ್ರೆ ನಿನಗೂ ನಿನ್ನ ಗಂಡನಿಗೂ ಅವಮಾನ ಆಗುತ್ತೆ. ಆಮೇಲೆ ಮನೆಗೆ ಬರೋರೆಲ್ಲ ನಿನ್ನ ತುಂಬಾ ಕೇವಲವಾಗಿ ಮಾತಾಡ್ತಾರೆ.
ಅತ್ತಿಗೆ, ಯಾಕೆ ನೀವು ಬೇಜಾರ್ ಮಾಡ್ತಾ ಇದ್ದೀರಾ? ಯಾರೋ ಏನೋ ಹೇಳಿದ್ರು ಅಂತ ನೀವೀಗೆ ಬೇಜಾರ್ ಮಾಡೋದು ಸರಿನಾ? ಇಲ್ಲ ರಮೇಶ್, ನಾನಿವಾಗ ಅರ್ಥ ಮಾಡ್ಕೊಂಡೆ. ಈ ಪ್ರಪಂಚದಲ್ಲಿರುವ ಮನುಷ್ಯರು ಮನುಷ್ಯನನ್ನು ನೋಡೋದಿಲ್ಲ, ಅವನು ಹಾಕೊಳ್ಳುವ ಬಟ್ಟೆಯನ್ನೇ ನೋಡೋದು. ದಯವಿಟ್ಟು ಬೇಡ ಅನ್ಬೇಡಿ, ನಾನು ಇಲ್ಲಿಂದ ಹೊರಟೋಗ್ತೀನಿ. ಆ ದಿನ ಎಲ್ಲರೂ ಏನೇನೋ ಹೇಳಿದ್ರು ಅಂತ ನನ್ನ ಅಕ್ಕ ಕಣ್ಣೀರಾಕೊಂಡು ನನ್ನ ಮನೆ ಬಿಟ್ಟು ತುಂಬಾ ದುಃಖದಿಂದ ಹೋದ್ಲು. ನನ್ನ ಅಕ್ಕನ ಕಣ್ಣೀರನ್ನು ನೋಡಿ ನನಗೆ ಕಣ್ಣೀರು ಬಂತು. ಆದ್ರೂ ನನ್ನ ಅಕ್ಕ ಮನೆ ಬಿಟ್ಟು ಹೋಗುವಾಗ ಒಂದು ಮಾತು ಹೇಳಿದ್ಲು, ರಮ್ಯಾ, ನಾನು ಮತ್ತೆ ನಿನ್ ಮನೆ ಹೊಸ್ಲು ತುಳಿಬೇಕು ಅಂದ್ರೆ ಎಲ್ಲರೂ ಹೇಳುವ ಹಾಗೆ ನಾನು ಕೂಡ ಒಳ್ಳೆ ಸ್ಥಾನಕ್ಕೆ ಬರಬೇಕು, ಆವಾಗನೇ ನಾನ್ ನಿನ್ ಮನೆಗೆ ಬರೋದು. ನನ್ನ ಅಕ್ಕ ಆ ಮಾತನ್ನು ಹೇಳುವಾಗ ಅವಳ ಕಣ್ಣಲ್ಲಿ ಏನೋ ಒಂದು ಹೊಸತನವನ್ನು ನೋಡಿದೆ. ಅವಳಿಗೆ ಗೆಲ್ಬೇಕು, ಎಲ್ಲರ ಮುಂದೆ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ಲು. ನನ್ನ ಭಾವನನ್ನು ಒಪ್ಪಿಸಿ ಅವಳ ಕೈಯಲ್ಲಿರುವ ಸ್ವಲ್ಪ ಹಣದಲ್ಲಿ ಒಂದು ಹಸುವನ್ನು ತೆಗೆದುಕೊಂಡ್ಲು. ರಮ್ಯನ ಮನೆ ಮುಂದೆ ಒಂದು ಹಸುವನ್ನು ಕಟ್ಟಿ ಹಾಕಿದ್ಲು. ಶ್ವೇತಾ ಅಕ್ಕನ ಮನೆಗೆ ಬಂದ್ಲು. ಅಕ್ಕ, ಹಸು ತಗೊಂಡ ಅಕ್ಕ? ಹೌದು ರಮ್ಯಾ, ಕೂಲಿ ಕೆಲ್ಸಕ್ಕೆ ಹೋದ್ರೆ ಕೂಲಿ ಕೆಲ್ಸ ಸಿಗುತ್ತೆ, ಆದ್ರೆ ಆದಷ್ಟು ಬೇಗ ಬೆಳೆಯಲು ಸಾಧ್ಯವಿಲ್ಲ. ಅದಕ್ಕೆ ಹಸು ತಗೊಂಡೆ. ಈ ಹಸು ಹೆಸರು ಲಕ್ಷ್ಮಿ. ಇದರ ಹಾಲನ್ನು ಮಾರಾಟ ಮಾಡಿ ಹಣ ಸಂಪಾದನೆ ಮಾಡ್ತೀನಿ. ಸರಿ ಅಕ್ಕ, ಆದ್ರೆ ಒಂದು ಹಸುನ ಇಟ್ಕೊಂಡು ನಿನಗೆ ಏನ್ ಲಾಭ ಬರುತ್ತೆ ಅಂತ ಹೇಳಿ ನೋಡೋಣ. ಯಾಕಮ್ಮ, ಮೊದಲ ಅಡಿಯಿಂದನೇ ಎಲ್ಲನೂ ಸಾಧ್ಯವಾಗದು. ನಾನ್ ಬೆಳಿಗ್ಗೆ ಬೇಗನೆ ಎದ್ದು ಹಸುಗಳ ಹಾಲು ಕರೆದು ಮನೆ ಮನೆಗೆ ಮಾರಾಟ ಮಾಡ್ತೀನಿ. ಶುದ್ಧವಾದ ಹಾಲು ಸಿಗುತ್ತೆ ಅಂದ್ರೆ ಎಲ್ರೂ ಬರ್ತಾರಲ್ವಾ? ಹೀಗೆ ಸ್ವಲ್ಪ ದಿನಗಳಲ್ಲಿ ಅವಳು ಹಾಲಿನ ಮಾರಾಟ ಮಾಡುವುದನ್ನು ನೋಡಿದ ಜನರು, ಅರೆ ನೋಡುದ್ರಾ, ರಮೇಶ್ ಹೆಂಡತಿ ರಮ್ಯಾ ಸ್ವಲ್ಪ ದಿನಗಳ ಹಿಂದೆ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ಲು, ಇವಾಗ ಅವಳೇ ಸ್ವತಃ ಹಾಲಿನ ವ್ಯಾಪಾರ ಮಾಡ್ತಿದ್ದಾಳೆ. ಆ ಹೌದೌದು, ತಂಗಿ ಏನೋ ಕಾರಲ್ಲಿ ಹೋಗ್ತಾ ಇದ್ರೆ ಅಕ್ಕ ಏನೋ ಹೀಗೆ ಹಾಲಿನ ವ್ಯಾಪಾರ ಮಾಡಿ ಹೊಟ್ಟೆ ತುಂಬಿಸ್ಕೊತಿದ್ದಾಳೆ. ಅತ್ತೆ, ನಾನ್ ಕಳ್ಳತನ ಮಾಡಿದ್ರೆ ನಾನು ನಾಚಿಕೆ ಪಡ್ಬೇಕಾಗಿತ್ತು, ಏನಾದ್ರೂ ಮೋಸ ಮಾಡಿದ್ರೆ ನಾನು ನಾಚಿಕೆ ಪಡ್ಬೇಕಾಗಿತ್ತು. ಕಷ್ಟಪಟ್ಟು ದುಡಿಯೋದಕ್ಕೆ ಯಾಕೆ ನಾಚಿಕೆ? ನನಗೆ ಈ ಹಾಲ್ ಕ್ಯಾನು ಭಾರ ಆಗುತ್ತೆ, ನಿಮ್ಮ ಮಾತಿನಷ್ಟು ಭಾರ ಆಗಲ್ಲ. ನಾನು ಕಷ್ಟಪಟ್ಟು ದುಡಿದು ಮೇಲ್ಮಟ್ಟಕ್ಕೆ ಬರ್ತೀನಿ. ಸಭಾಷ್ ಅಕ್ಕ, ಒಳ್ಳೆ ಮಾತೆ ಹೇಳಿದೆ, ನೀನ್ ಯಾರಿಗೂ ಭಯಪಡ್ಬೇಡ, ನಿನ್ನಿಂದೆ ನಾನಿದ್ದೀನಿ. ಹೀಗೆ ರಮ್ಯಾ ಊರಿನ ಜನರ ಮಾತನ್ನು ಕೇಳಿ ತಲೆ ಕೆಡಿಸಿಕೊಳ್ಳದೆ ಬೆಳಿಗ್ಗೆ ಎದ್ದು ಶುದ್ಧವಾದ ಹಾಲಿನ ವ್ಯಾಪಾರ ಮಾಡ್ತಾ ಇದ್ಲು. ಹಾಲು ತುಂಬಾ ಸ್ವಚ್ಛವಾಗಿದೆ ಅಂತ ತುಂಬಾ ಜನರು ಕೂಡ ತಗೊಂಡ್ರು. ಹೀಗೆ ಬಂದ ಲಾಭವನ್ನು ಒಂದ್ ರೂಪಾಯಿ ಕೂಡ ಖರ್ಚು ಮಾಡದೆ ಅವಳು ಆರು ತಿಂಗಳಲ್ಲಿ ಇನ್ನೂ ಎರಡು ಹಸುಗಳನ್ನು ತೆಗೆದುಕೊಂಡ್ಲು. ಇವಾಗ ರಮ್ಯಾ ಅಕ್ಕನ ಹಸು ಕೊಟ್ಟಿಗೆಯಲ್ಲಿ ಮೂರು ಹಸುಗಳು. ಬಾವ ಕೂಡ ಅಕ್ಕನಿಗೆ ತುಂಬಾನೇ ಸಹಾಯ ಮಾಡ್ತಾ ಇದ್ರು. ರಮ್ಯಾ, ನೀನು ಅನ್ಕೊಂಡಿರೋದ್ನೆಲ್ಲ ಸಾಧನೆ ಮಾಡಿದೀಯ. ಇವಾಗ ನಮಗೆ ಒಳ್ಳೆ ಲಾಭ ಬರ್ತಾ ಇದೆ. ಆ ಲಾಭದಿಂದ ನಮ್ಮ ಸಾಲ ಎಲ್ಲನೂ ತೀರಿದೆ. ಒಳ್ಳೇದು ರೀ, ಆದ್ರೆ ಹಾಲಿನ ವ್ಯಾಪಾರ ಮಾಡಿದ್ರೆ ನಮ್ಮ ಹೊಟ್ಟೆ ಮಾತ್ರ ತುಂಬೋದು. ಆದ್ರೆ ನಾನು ಹತ್ತು ಜನರಿಗೆ ಕೆಲ್ಸವನ್ನು ಕೊಡ್ಬೇಕು.
ಆ ದಿನ ನನ್ನ ತಂಗಿಯ ಮನೆಯಲ್ಲಿ ನನಗೆ ಆದ ಅವಮಾನ ಹೋಗ್ಬೇಕಂದ್ರೆ ನಾನು ಇನ್ನೂ ಮೇಲ್ಮಟ್ಟಕ್ಕೆ ಹೋಗ್ಬೇಕು. ಅಕ್ಕ, ಅದಕ್ಕೆ ಇವಾಗ ಏನ್ ಮಾಡ್ಬೇಕು ಅಂತ ಇದ್ದೀಯಾ? ಶ್ವೇತಾ, ನನಗೆ ಬಟ್ಟೆ ಹೊಲಿಲಿಕ್ಕೆ ಚೆನ್ನಾಗಿ ಗೊತ್ತು. ಈ ಊರಲ್ಲಿ ತುಂಬಾ ಹೆಂಗಸರು ಸುಮ್ನೆನೇ ಇದ್ದಾರೆ. ಅವ್ರನ್ನ ಕೂಡ ನಾನು ಸಹಾಯಕ್ಕೆ ತಗೊಂಡು ಅವರು ನಾನು ಎಲ್ಲರೂ ಸೇರ್ಕೊಂಡು ಈ ಊರಿನಲ್ಲಿ ಒಂದು ಗಾರ್ಮೆಂಟ್ಸ್ ಯೂನಿಟ್ನ ಆರಂಭಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ. ಅಕ್ಕ, ಅದ್ಭುತವಾದ ಆಲೋಚನೆ ಅಕ್ಕ. ನಿನ್ ಕೈಯಲ್ಲಿರುವ ಹಣದಲ್ಲಿ ನೀನು ಮಿಷಿನ್ನ ತಗೋ, ನಾನ್ ನಿನ್ಗೆ ಸಹಾಯ ಮಾಡ್ತೀನಿ. ಸುರೇಶಿಗೆ ಗೊತ್ತಿರೋರು ಪಟ್ನದಲ್ಲಿ ದೊಡ್ಡ ಸ್ಕೂಲ್ನ ನಡೆಸ್ತಾ ಇದ್ದಾರೆ. ಅವ್ರ ಜೊತೆ ಮಾತಾಡಿ ಇದೊಂದು ಅವಕಾಶ ಕೇಳಿ ನೋಡೋಣ. ಶ್ವೇತಾ, ನೀನ್ ಹೇಳೋದು ನಿಜಾನಾ? ಅಕ್ಕ, ನಿಜಾನೇ ಅಕ್ಕ. ನೀನು ಅದಕ್ಕೆ ಬೇಕಾದ ಕೆಲಸವನ್ನ ಆರಂಭಿಸು. ಹೀಗೆ ಟೈಲರಿಂಗ್ ಇಂದ ಬಂದ ಹಣದಲ್ಲಿ ಹತ್ತು ಮಿಷಿನ್ ಅನ್ನು ತಗೊಂಡ್ಲು. ಊರಿನ ಹೆಂಗಸರಿಗೆ ಕೂಡ ಅವಳ ಕಂಪನಿಯಲ್ಲಿ ಕೆಲಸ ಕೊಟ್ಲು. ಹೀಗೆ ಅವರ ಜೊತೆ ಸೇರಿ ಹಗಲು ರಾತ್ರಿ ಅಂತ ಅವಳು ಕಷ್ಟಪಟ್ಲು. ದೊಡ್ಡ ದೊಡ್ಡ ಆರ್ಡರ್ಗಳು ಕೂಡ ಬಂತು. ಆದರೆ ಅಕ್ಕ ಹೊಲಿಯುವ ಬಟ್ಟೆಯನ್ನು ನೋಡಿ ಎಲ್ಲರೂ ತುಂಬಾನೇ ಆಶ್ಚರ್ಯಪಟ್ರು. ಹೀಗೆ ಆ ದಿನಗಳು ಕಳೆಯಿತು. ಹೀಗೆ ಅಕ್ಕ ಹಾಕೊಳ್ಳುವ ಬಟ್ಟೆಯಲ್ಲಿ ಕೂಡ ಬದಲಾವಣೆಗಳು ಬಂತು. ಕಾಟನ್ ಸೀರೆ ತಗೊಂಡ್ಲು, ಕಾಲಿಗೆ ಕಾಲ್ಗೆಜ್ಜೆಯನ್ನು ಹಾಕಿಕೊಂಡ್ಲು. ಅವಳು ಕಷ್ಟಪಟ್ಟು ಕೆಲಸ ಮಾಡೋದ್ ಮಾತ್ರವಲ್ಲದೆ ಆ ಊರಿನ ಜನರಿಗೂ ಕೆಲಸವನ್ನು ಕೊಟ್ಲು. ಆ ಲಕ್ಷ್ಮಿ, ಆ ಕಾಲರೆಲ್ಲ ಚೆನ್ನಾಗಿ ಹೊಲಿ. ಎಲ್ಲರೂ ನಮ್ಮ ಸ್ಟಿಚಿಂಗ್ ಅನ್ನು ನೋಡಿ ಸಂತೋಷ ಪಡ್ಬೇಕು. ಸೀತಮ್ಮ, ಆ ಬಟನ್ ಕೂಡ ತುಂಬಾ ಚೆನ್ನಾಗಿ ಹೊಲೀರಿ. ಮಕ್ಕಳು ಯೂನಿಫಾರ್ಮ್ ಅದು. ಆ ಅಮ್ಮ, ನಮಗೆ ಆ ದೇವರು ಕೊಟ್ಟ ವರಪ್ರಸಾದ. ನಿಮ್ಮಿಂದನೇ ಇವತ್ತು ನಾವೆಲ್ಲರೂ ನಮ್ಮ ಮನೆಯಲ್ಲಿ ಕಷ್ಟ ಇಲ್ಲದೆ ಊಟ ಮಾಡ್ತಾ ಇದ್ದೀವಿ. ಇದು ನನ್ನ ಒಬ್ಳಿಂದ ಮಾತ್ರ ಸಾಧ್ಯ ಆಗಲ್ಲ, ನಿಮ್ಮಿಂದ ಕೂಡ. ನಾವು ಎಲ್ಲರೂ ಜೊತೆ ಸೇರಿ ಇದ್ರೇನೆ ಸಾಧ್ಯ. ಅಕ್ಕನಲ್ಲಿ ಆದಂತಹ ಬದಲಾವಣೆಯನ್ನು ನೋಡಿ ಅಕ್ಕನು ತುಂಬಾನೇ ಸಂತೋಷಪಟ್ಲು. ಇವಾಗ ಅಕ್ಕ ಸಾಧಾರಣವಳಲ್ಲ, ಅವಳು ಒಂದು ದೊಡ್ಡ ಗೌರ್ಮೆಂಟ್ಸಿನ ಓನರ್. ಪಟ್ನದಿಂದ ಕೂಡ ಅವಳಿಗೆ ತುಂಬಾನೇ ಆರ್ಡರ್ಸ್ಗಳು ಬರ್ತಾ ಇತ್ತು. ಕಾಲ ಕೂಡ ತುಂಬಾ ಫಾಸ್ಟ್ ಆಗಿ ಸುತ್ತಾ ಇತ್ತು. ಈ ಊರಲ್ಲಿ ಇವಾಗ ರಮ್ಯಾ ಅಂದ್ರೆ ಯಾರಿಗೂ ಗೊತ್ತಿಲ್ಲದೆ ಇಲ್ಲ. ಅವಳು ಬಡವರಿಗೆ ಮಾತ್ರವಲ್ಲದೆ ಹತ್ತು ಜನಕ್ಕೆ ಊಟ ಕೊಡುವ ತಾಯಿಯವಳು. ಅದೇ ಊರಲ್ಲಿ ಕಟ್ಟುವಂತಹ ಒಂದು ದೊಡ್ಡ ಮಾಲಿಗೆ ಅಕ್ಕನ ಚೀಫ್ ಗೆಸ್ಟ್ ಆಗಿ ಕರೆದ್ರು. ಒಂದು ಕಾಲದಲ್ಲಿ ಅಕ್ಕನ ಕೇವಲವಾಗಿ ಮಾತಾಡಿದ ಲಲಿತಮ್ಮ ಸುಲೋಚನವರು ಕೂಡ ಆಶ್ಚರ್ಯದಿಂದ ನೋಡಿದ್ರು. ಅಕ್ಕ, ಅದ್ಯಾರು? ನಮ್ಮ ರಮ್ಯಾನಾ? ಒಂದು ಟೈಮಲ್ಲಿ ಹಾಲ್ ವ್ಯಾಪಾರ ಮಾಡ್ತಾ ಇದ್ಲು, ಇವಾಗ ಈ ಅಂಗಡಿಗೆ ಚೀಫ್ ಗೆಸ್ಟ್ ಆಗಿ ಕೂಡ ಬಂದಿದ್ದಾಳೆ. ಉದತ್ತಿಗೆ ಒಂದು ಕಾಲದಲ್ಲಿ ನಾವು ಅವಳನ್ನ ಕೇವಲವಾಗಿ ಮಾತಾಡ್ದೋ, ಇವಾಗ ನೋಡಿದ್ರ ಚೀಫ್ ಗೆಸ್ಟ್ ಆಗಿ ಈ ಅಂಗಡಿಗೆನೆ ಬಂದಿದ್ದಾಳೆ. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಇವತ್ತು ನನ್ನ ಈ ಅಂಗಡಿಯ ಇನಾಗರೇಷನ್ಗೆ ಕರೆದಿದ್ದು ನನಗೆ ತುಂಬಾನೇ ಸಂತೋಷವಾಯಿತು. ಒಂದು ಕಾಲದಲ್ಲಿ ನನ್ನ ತಂಗಿಯ ಮನೆಯ ಫಂಕ್ಷನ್ಗೆ ಹೋದಾಗ ಎಷ್ಟೋ ಜನರು ನನ್ನ ಕೇವಲವಾಗಿ ನೋಡಿದ್ರು. ಆದ್ರೆ ನಾನಲ್ಲಿ ಅವತ್ತು ಅಳ್ಕೊಂಡೆ ಒಂದ್ ಕಡೆ ಕೂತಿಲ್ಲ. ಆ ಅವಮಾನವನ್ನೇ ನಾನು ಇಡುವಳಿಯಾಗಿ ಹಾಕಿದ್ದೀನಿ. ಅವಳ ತಂಗಿಯನ್ನು ತೋರಿಸಿ, ಇವಳು ನನ್ನ ತಂಗಿ ಶ್ವೇತಾ, ಇವಳು ಮಾತ್ರ ಇಲ್ಲದಿದ್ರೆ ಇವತ್ತು ನಾನು ಈ ಸ್ಥಾನಕ್ಕೆ ಬಂದಿರಲು ಸಾಧ್ಯವೇ ಇಲ್ಲ. ಯಾವ ಕೆಲ್ಸ ಕೂಡ ಕೇವಲವಾದ ಕೆಲ್ಸ ಅಲ್ಲ, ಅಕ್ಕ, ನೀನ್ ಮಿಷಿನ್ ತಗೋ, ನಿನ್ ಜೊತೆ ನಾನಿದ್ದೀನಿ ಅಂತ ಹೇಳಿದ್ಲು. ನನಗೆ ಅದೇ ಸಂತೋಷವನ್ನು ಕೊಟ್ಟಿದ್ದು. ಇವತ್ತು ನನ್ನ ಕೈಯಲ್ಲಿ ಬೇಕಾದಷ್ಟು ಹಣ ಇರ್ಬೋದು, ಆದ್ರೆ ಅದಕ್ಕಿಂತ ಆತ್ಮವಿಶ್ವಾಸವಿದೆ. ಅದನ್ನೆಲ್ಲ ಆಲೋಚನೆ ಮಾಡಿದ್ರೆ, ಒಬ್ಳು ಹೆಂಗ್ಸು ಆಲೋಚನೆ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ನಾನು ತಿಳ್ಕೊಂಡೆ. ಅಕ್ಕನ ಮಾತನ್ನು ಕೇಳಿ ನನಗೂ ಕೂಡ ತುಂಬಾ ಸಂತೋಷವಾಯಿತು. ನನ್ನ ಗಂಡನೂ ಅದನ್ನ ನೋಡಿ ಆಶ್ಚರ್ಯಪಟ್ರು. ನನ್ನ ಭಾವನ ಮುಖದಲ್ಲಿ ತುಂಬಾನೇ ಸಂತೋಷ ಕಾಣ್ತಿತ್ತು. ಹೀಗೆ ತಂಗಿ ಅಕ್ಕನನ್ನ ನೋಡ್ಲಿಕ್ಕೆ ಅವಳ ಮನೆಗೆ ಬಂದು, ಅಕ್ಕ, ನಿನ್ನ ಇವತ್ ನೋಡಿದ್ರೆ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ? ನಿನ್ನ ನೋಡಿದ್ರೇನೆ ನನಗೆ ಗರ್ವ ಅನ್ಸುತ್ತೆ. ನೀನು ಎಷ್ಟೋ ಕಷ್ಟಪಟ್ಟು ಇಷ್ಟು ಮೇಲ್ಮಟ್ಟಕ್ಕೆ ಬಂದಿದೀಯ ಅಂದ್ರೆ ನಿನ್ನ ಹಠಾನೇ ಇದ್ರಲ್ಲಿ ಎದ್ದು ಕಾಣ್ತಾ ಇದೆ. ಶ್ವೇತಾ, ನೀವು ಎಲ್ಲರೂ ನನಗೆ ಕೊಟ್ಟಂತಹ ನಂಬಿಕೆಯಿಂದಾನೇ ಇವತ್ತು ನನ್ನ ಆತ್ಮವಿಶ್ವಾಸ ಜಾಸ್ತಿಯಾಗಿ ನಾನು ನಿಮ್ಮೆಲ್ಲರ ಮುಂದೆ ಒಳ್ಳೆ ಸ್ಥಾನಕ್ಕೆ ಬಂದು ನಿಂತಿದ್ದೀನಿ. ನೀವೆಲ್ಲರೂ ಕೂಡ ಇದಕ್ಕೆ ಕಾರಣ. ಆಸ್ತಿಗಳು ಹೋಗುತ್ತೆ ಬರುತ್ತೆ, ಆದ್ರೆ ನಮ್ಮ ಬಂಧಗಳು ನಮಗೆ ಎಲ್ಲವನ್ನೂ ಕಲಿಸುತ್ತೆ. ಅಕ್ಕ, ಆ ಲಲಿತಮ್ಮ ಎಲ್ಲ ಇವಾಗ ಏನ್ ಹೇಳ್ತಿದ್ದಾರೆ? ಅವರು ನನ್ ಜೊತೆ ಏನ್ ಕೇಳ್ತಾರೆ, ರಮ್ಯನವ್ರೇ, ನಮ್ಮ ಸೊಸೆಗೆ ಮಗಳಿಗೆ ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸ ಕೊಡ್ತೀರಾ ಅಂತ ಕೇಳ್ತಿದ್ದಾರೆ. ಅವತ್ತು ನಿಮ್ಮ ಸೀರೆನ ನೋಡಿದ್ರು, ಇವಾಗ ನಿಮ್ಮ ಕೈಯಲ್ಲಿರುವ ಹಣವನ್ನು ನೋಡ್ತಾ ಇದ್ದಾರೆ ಅವರು. ಸರಿ ಸರಿ, ಎಲ್ಲರೂ ಬನ್ನಿ, ನಾನೇ ನನ್ನ ಕೈಯಾರೆ ಸ್ವತಃ ಅಡಿಗೆ ಮಾಡಿದ್ದೀನಿ. ಇವಾಗ ಯಾವ ಸೀರೆ ಉಟ್ಕೊಂಡ್ರು ತೊಂದ್ರೆ ಇಲ್ವಲ್ಲ? ಅಯ್ಯೋ ಅಕ್ಕ, ಇವಾಗ ನೀನು ಗೋಣಿ ಚೀಲ ಕಟ್ಕೊಂಡ್ರು ಅದು ಟ್ರೆಂಡಿಂಗೇ. ಇವಾಗ ನನ್ನ ಅಕ್ಕನ ಕಣ್ಣಲ್ಲಿ ಸಂತೋಷದ ಬಾಷ್ಪಗಳು. ನನ್ನ ಅಕ್ಕನ ನೋಡಿದ್ರೆ ಅವಳು ಪಟ್ಟಂತಹ ಕಷ್ಟಕ್ಕೆ ಫಲ ಸಿಕ್ಕಿದೆ ಅಂತ ಸಂತೋಷ ಆಗ್ತಿದೆ. ನಾವು ತುಂಬಾ ಎತ್ತರಕ್ಕೆ ಬೆಳಿಬೇಕು ಅಂತ ನಮಗೆ ಆತ್ಮವಿಶ್ವಾಸವಿದ್ರೆ ಹಾಲಿನ ವ್ಯಾಪಾರ ಮಾತ್ರವಲ್ಲ, ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಇವಾಗ ಈ ರಾಮಾಪುರದಲ್ಲಿ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ, ರಮ್ಯಾ ಅಂದ್ರೆ ಅವರು ತುಂಬಾ ಧೈರ್ಯವಂತರು ಅಂತ.